ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Vishista Guru ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಎಡೆಯೂರು ಶ್ರೀ siddalingeshwara swamy ಕ್ಷೇತ್ರ ಎಡೆಯೂರು ಇತಿಹಾಸ ಮತ್ತು ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಪ್ರಸಿದ್ಧ ಸರ್ವಧರ್ಮದ ಪ್ರಮುಖ ಧಾರ್ಮಿಕ ಸ್ಥಳವಾದ ಎಡೆಯೂರು ಶ್ರೀ siddalingeshwara swamy ಕ್ಷೇತ್ರಕ್ಕೆ ಒಂದು ಇತಿಹಾಸವಿದ್ದು 14, 15ನೇ ಶತಮಾನದಲ್ಲಿ ಮೈಸೂರು ಜಿಲ್ಲೆ ಚಾಮರಾಜನಗರ ತಾಲೂಕಿನ ಹರದನಹಳ್ಳಿ ಗೋಸಾಲ ಪೀಠದ ಶ್ರೀ ಚನ್ನಬಸವೇಶ್ವರ ಸ್ವಾಮಿಗಳವರ ಶಿಷ್ಯರಾಗಿ ಗುರುವಿನ ಅಣತೆಯಂತೆ ಲೋಕ ಸಂಚಾರ ಹೊರಟ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳು ಪವಾಡಗಳನ್ನು ನಡೆಯುತ್ತಾ ಹಿಮಾಚಲದಿಂದ ಕನ್ಯಾಕುಮಾರಿಯವರೆಗೆ ಶಿವಧರ್ಮವನ್ನು ಪ್ರಚಾರ ಮಾಡುತ್ತಾ ಭಕ್ತರ ಅಭಿಷ್ಟದಂತೆ ಕಗ್ಗೇರಿ ಕ್ಷೇತ್ರಕ್ಕೆ ದಯಮಾಡಿಸಿದರು. ಕಗ್ಗೇರಿಯ ಭಕ್ತ ನಂಬಣ್ಣನ ಅಭಿಷ್ಟದಂತೆ ಅವನ ಮನೆಗೆ ಶಿವಪೂಜೆ ನಿಮಿತ್ತ ಒಪ್ಪಂದ ಕಾಲಕ್ಕೆ ಅಂದಿನ ಕಾಲದ ದರೋಡೆಕೋರರ ಗುಂಪು ಪುರಕ್ಕೆ ನುಗ್ಗಲು ಕಗ್ಗೇರಿಪುರ ನಿವಾಸಿಗಳು ಗುಳೆ ಹೊರಟರು. ವೀರಶೈವ ಧರ್ಮದಂತೆ ಭಿನ್ನಹ ಪೂರೈಸದೆ ಹೋಗಬಾರದೆಂಬ ಧರ್ಮಕ್ಕೆ ಅನುಸಾರವಾಗಿ ಭಕ್ತನನ್ನು ಕಾಯುತ್ತಾ ಕುಳಿತ ಶಿವಯೋಗಿ ಮಗ್ನರಾದರು. ಆ ಸಮಯದಲ್ಲಿ ಕಗ್ಗೇರಿಯಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಕರಸ್ಥ ಲಿಂಗದೊಳಗೆ ಧ್ಯಾನಾಸಕ್ತರಾಗಿ ಶಿವಯೋಗದಲ್ಲಿ ಮೈಮರೆತರು. ಹೀಗೆ 12 ವರ್ಷಗಳು ಕಳೆದ ನಂತರ ಶ್ರೀ ಸ್ವಾಮಿಯವರ ಹುತ್ತ ಬೆಳೆದುಕೊಂಡಿತು. ಮುಂದೆ ಒಂದು ದಿನ ನಂಬಣ್ಣನ ಮನೆಗೆ ಗೋವು ಹುತ್ತದ ಮೇಲೆ ಹಾಲು ಕರೆಯುವುದನ್ನು ನೋಡಿ ಆಶ್ಚರ್ಯಚಕಿತರಾಗಿ ಈ ಹುತ್ತದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರರ ಧ್ಯಾನಾಸಕ್ತರಾಗಿರುವುದನ್ನು ಜ್ಞಾನಿಗಳಿಂದ ತಿಳಿದರು. ಅವರಿಗೆ ಬೇಡತ ದಾಳಿಯ ಪರಿಣಾಮವಾಗಿ ಸ್ವಾಮಿಯವರಿಗೆ ಭಿನ್ನಹ ಮಾಡಿಸದೇ ಇರುವುದು ಅರಿವಾಯಿತು. ಆ ನಂಬಿಯಣ್ಣ ಸಕಲ ಪರಿವಾರ ಹಾಗೂ ಮಂಗಳವಾದ್ಯ ಸಮೇತರಾಗಿ ತೋಟಕ್ಕೆ ಫಾಲ್ಗುಣ ಶುದ್ಧ ಸಪ್ತಮಿಯಂದು ಮಧ್ಯಾಹ್ನ 12 ಗಂಟೆಗೆ ಹುತ್ತದ ಬಳಿ ಬಂದು ಹುತ್ತದ ಮೇಲೆ 201 ಕೊಡಗಳ ಕ್ಷೀರಾಭಿಷೇಕ ಜಲಾಭಿಷೇಕಗಳಿಂದ ಹುತ್ತವನ್ನು ಕರಗಿಸಿದರು. ಶ್ರೀ ಮನಿಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಆಜ್ಞಾನುಸಾರ ನಂಬಣ್ಣನವರು ಶ್ರೀ ಸ್ವಾಮಿಯವರಿಗೆ ದಾಳಿಯಾಗುವ ಮುಂಚೆ ಮಾಡಿದ ಅಡುಗೆಯನ್ನು ಅಗೆವಿನಿಂದ ತೆಗೆದು ತರಿಸಿ ನೋಡಿದಾಗ ಆಗ ತಾನೇ ತಯಾರಿಸಿದ ಅಡುಗೆ ಇದ್ದ ಹಾಗೆ ಇತ್ತು. ಅದೇ ಪ್ರಸಾದವನ್ನು ಶ್ರೀ ಸ್ವಾಮಿಯವರು ಭಕ್ತರ ಸಮೇತ ಸ್ವೀಕರಿಸಿದರು. ತದನಂತರ ಅಂದಿನ ಕೊಡಗಿಹಳ್ಳಿ ಪುರವಾಸಿಗಳು ಶ್ರೀ ಸಿದ್ಧಲಿಂಗರಲ್ಲಿ ಪ್ರಾರ್ಥಿಸಿ ಕೊಡಗಿಹಳ್ಳಿಗೆ ದಯಮಾಡಿಸಬೇಕೆಂದು ಕೋರಿದರು. ಕೊಡಗಿಹಳ್ಳಿ ಗ್ರಾಮದ ಪಕ್ಕದಲ್ಲಿದ್ದ ಗವಿಮಠ ಹಾಗೂ ಚಿತ್ರಮಠಕ್ಕೆ ದಯಮಾಡಿಸಿದರು. ಅಲ್ಲಿಯೇ ತಮ್ಮ ಜೊತೆಗಿದ್ದ 700 ವಿರಕ್ತ ಶಿಷ್ಯರಿಗೆ ಷಟಸ್ಥಳ ಜ್ಞಾನ ಸಾರಾಮೃತ ಬರೆದು ಬೋಧಿಸಿದರು. ಶ್ರೀ ಸಿದ್ಧಲಿಂಗೇಶ್ವರವರಿಗೆ ಕೊಡಗಿಹಳ್ಳಿಯ ವೃದ್ಧ ಶ್ರೀ ಭಕ್ತೆಯೊಬ್ಬರು ಪ್ರತಿದಿನವನ್ನು ಮಡಿಯಿಂದ ಎಡೆಯನ್ನು ತಯಾರಿಸಿ ತೆಗೆದುಕೊಂಡು ಹೋಗಿ ಸಿದ್ಧಲಿಂಗೇಶ್ವರವರಿಗೆ ಅರ್ಪಿಸುತ್ತಿದ್ದರು. ಹೀಗೆ ಪ್ರತಿದಿನ ಎಡೆಯನ್ನು ಸ್ವೀಕರಿಸುತ್ತಿದ್ದ ಸಿದ್ಧಲಿಂಗೇಶ್ವರವರು ಶಿವಭಕ್ತೆಯ ಭಕ್ತಿಗೆ ಪ್ರತೀಕವಾಗಿ ಕೊಡಗಿಹಳ್ಳಿ ಗ್ರಾಮದ ಹೆಸರನ್ನು ಇನ್ನು ಮುಂದೆ ಎಡೆಯೂರು ಎಂದು ನಾಮಕರಿಸಿದ ನಂತರ ತಮ್ಮ 82ನೇ ವರ್ಷದಲ್ಲಿ ಎಡೆಯೂರಿನಲ್ಲಿ ತಾವು ಪಡೆದ ಭೂಮಿಯನ್ನು ಭಕ್ತರು ಕಟ್ಟಿಸಿಕೊಟ್ಟ ಕಲ್ಲು ಮಠದಲ್ಲಿ ಕ್ರಿಸ್ತಶಕ 1470ರಲ್ಲಿ ನಿರ್ವಿಕಲ್ಪ ಶಿವಯೋಗಿ ಸಮಾಧಿ ಹೊಂದಿದರು. ಅಂದಿನಿಂದ ಇಂದಿನವರೆಗೂ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳು ಶಿವಪೂಜಾ ನಿಷ್ಠರಾಗಿ ಅನುಷ್ಠಾನ ರೂಢರಾಗಿ ಅನೇಕ ಸಿದ್ಧ ಪುರುಷರಿಗೆ ದರ್ಶನವನ್ನು ನೀಡುತ್ತಾ ಬರುತ್ತಿರುವ ದೃಷ್ಟಾಂತಗಳನ್ನು ಸಿದ್ಧಿಪುರುಷರು ತಪಸ್ವಿಗಳು ಭಕ್ತರಿಗೆ ಪ್ರಚಾರಪಡಿಸುತ್ತಿದ್ದು, ಪ್ರತಿದಿನವೂ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ದರ್ಶನವನ್ನು ಪಡೆಯಲು ಸಹಸ್ರಾರು ಭಕ್ತರು ಎಡೆಯೂರಿಗೆ ಆಗಮಿಸಿ ತಮ್ಮ ಅಭಿಷ್ಟಗಳನ್ನು ಗುರುವಿನಡಿಯಲ್ಲಿ ಪ್ರಾರ್ಥಿಸುತ್ತಾ ಶುಭ ಫಲಗಳನ್ನು ಪಡೆಯುತ್ತಿದ್ದರು. ಇಂದಿಗೆ ಶ್ರೀ ಸಿದ್ಧಲಿಂಗರು ಎಡೆಯೂರಿನಲ್ಲಿ ನಿರ್ವಿಕಲ್ಪ ಜೀವಂತ ಸಮಾಧಿಯಾಗಿ 548 ವರ್ಷಗಳು ಕಳೆದಿವೆ ಹಾಗೂ ಎಡೆಯೂರಿಗೆ ಬರುವ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಕಲಿಯುಗದ ಕಾಮಧೇನುವೆನಿಸಿದ್ದಾರೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ.